ಸರ್ ನಮಸ್ಕಾರ ರೀ.
ನಮಸ್ಕಾರ ಸರ್.
ಸರ್, ಡಾಕ್ಟರ್ ಪ್ರವೀಣ್ ಬಾಬು ಅವ್ರ ಹತ್ರ ದಾವಣಗೆರೆಗೆ ಆ, ನಿಮ್ಮ ಮಗ ಬಂದು ತೋರಿಸ್ಕೊಂಡು ಹೋಗಿದಾರಲ್ವಾ?
ನಮಸ್ಕಾರ. ಹೌದು ಸರ್. ಹೌದು ಸರ್.
ಆ, ಅವರಿಗೆ ಏನು ಸಮಸ್ಯೆ ಇತ್ತು?
ಮಕ್ಕಳಾಗಿಲ್ಲಪ್ಪ ಸಮಸ್ಯೆ ಸರ್.
ಮಕ್ಕಳಾಗಿರಲಿಲ್ಲ.
ಹೌದು ಸರ್.
ಮದುವೆಯಾಗಿ ಎಷ್ಟು ವರ್ಷ ಆಗಿತ್ತು ರೀ?
ಏಳು ತಿಂಗಳು ಎಂಟನೇ ಬೀಳ್ತದೆ ಸರ್.
ಎಂಟು ತಿಂಗಳಾಗಿ ಎಂಟು ವರ್ಷ ಆಗಿತ್ತಾ?
ಹೌದು ಸರ್.
ಎಂಟು ವರ್ಷ ಎಲ್ಲ ಕಡೆ ತೋರಿಸಿ ಆಗಿತ್ತು.
ಅವ್ರು ತೋರಿಸಿದ್ರು ಸರ್.
ಎಲ್ಲ ಕಡೆ ತೋರಿಸಿದ್ರು, ಬಟ್ ಎಲ್ಲೂ ಸಕ್ಸಸ್ ಆಗಿರಲಿಲ್ಲ.
ನಾವು ತೋರಿಸಿದ್ರು ಸರ್. ಇಲ್ಲ ಸರ್.
ಆಮೇಲೆ ನಮ್ಮಲ್ಲಿ ಬಂದರು.
ಹೌದು ಸರ್.
ಹಾಂ, ಮೆಡಿಸಿನ್ ತಗೊಂಡು ಒಂದೇ ತಿಂಗಳಿಗೆ ಗರ್ಭವತಿ ಗರ್ಭವತಿ ಆಗಿದ್ದಾರೆ.
ಹೌದು ಸರ್.
ಕರೆಕ್ಟ್ ಅಲ್ಲ?
Correct sir.
ಹಾಂ, ಈಗ ಎಷ್ಟು ತಿಂಗಳು ಸೊಸೆಗೆ?
ಆರು ತಿಂಗಳು ತುಂಬಿ ಏಳು ತಿಂಗಳು ಸರ್.
ಏಳು ತಿಂಗಳು ನಡೀತಾ ಇದೆ.
ಹೌದು ಸರ್.
ಹಾಂ, ಈಗ ಎಲ್ಲ ಮಗು ಡೆವಲಪ್ಮೆಂಟ್ಸ್ ಎಲ್ಲ ಚೆನ್ನಾಗಿದೆ ಅಂತ ಹೇಳಿದಾರಾ?
ಹೇಳಿದೆ ಸರ್.
ಸ್ಕ್ಯಾನಿಂಗ್ ಎಲ್ಲ ಮಾಡಿಸಿದಾರಾ?
ಹೌದು ಸರ್.
ಹಾಂ, ನಿಜ ಹೇಳ್ತಿದ್ದೀರಲ್ವಾ?
ನಿಜ ಸರ್.
ಹಾಂ, ಡಾಕ್ಟರ್ ಲಂಚ ಕೋಟಿ ಥರ ಹೇಳಿ ಅಂತ ಹೇಳ್ತಿದಾರಾ?
ಏ ಇಲ್ಲ ಸರ್, ಹಂಗೆ ಇಲ್ಲ ಸರ್.
ಏನಿಲ್ಲ ಅಲ್ಲ? ಆಗಲಿ ಆಗಲಿ.
ಖುಷಿ ಆಯ್ತು ಸರ್.
ಖುಷಿ ಇದೆ. ಏಳು ವರ್ಷದ ನಂತರ ಮನೆಗೆ ಮಗು ಬರ್ತಾ ಇದೆ, ಖುಷಿ ಇದೆ, ಹೌದಲ್ಲ?
ಹೌದು ಸರ್. ಹೌದು ಸರ್. ಹ್ಞೂ ಸರ್. ಹ್ಞೂ sir.
Okay sir, thank you very much.
Thank you sir.
ಒಳ್ಳೆಯದಾಗಲಿ.